Audio Jungle.
ನೀವು ನೋಡ್ತಿದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಎರಡನೇ ದಿನ ಶುಕ್ರವಾರದಂದು ನಗರ ಸಂಚಾರದಲ್ಲಿ ತಾಲೂಕಿನ ಅಗಿಲೆ ಗ್ರಾಮದ ಬಳಿ ಇರುವ ಕಸ ವಿಲೇವಾರಿ ಘಟಕಕ್ಕೆ ಉಪಲೋಕಾಯುಕ್ತರಾದ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ಅವರು ಭೇಟಿ ನೀಡಿದಾಗ ಇಲ್ಲಿಯ ಅವ್ಯವಸ್ಥೆ ನೋಡಿ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ನಗರಸಭೆ ಅಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸುಮೋಟೋ ಕೇಸು ದಾಖಲಿಸಲು ಸೂಚಿಸಿದರು.
ಕಸವನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಲು ವಿಜ್ಞಾನಿಗಳ ಸಲಹೆ ಪಡೆಯಿರಿ. ಪ್ಲಾಸ್ಟಿಕ್ ಜೊತೆ ಸೇರಿಸಿ ಗೊಬ್ಬರವಾದರೆ ಅದನ್ನು ಗಿಡ ಮರಗಳಿಗೆ ಹಾಕಿದರೆ ಯಾವ ಪ್ರಯೋಜನವಿಲ್ಲ. ಈ ರೀತಿ ಕಸ ಹಾಕಿದರೆ ಗಾಳಿಗೆ ನುಗ್ಗಿ ಇಲ್ಲವ ವಾತಾವರಣ ಜನರಿಗೆ ಸಮಸ್ಯೆ ಆಗುತ್ತದೆ. ಈ ಬಗ್ಗೆ ಸಂಬಂಧಪಟ್ಟವರ ಮೇಲೆ ಕೇಸ್ ಹಾಕಲಾಗುವುದೆಂದು ಎಚ್ಚರಿಕೆ ಕೊಟ್ಟರು. ಕಸ ವಿಲೇವಾರಿ ಎಂಬುದು ಸೈಂಟಿಫಿಕ್ ಪ್ರಾಜೆಕ್ಟ್ ಆಗಬೇಕು. ಇಲ್ಲಿ ಪ್ಲಾಸ್ಟಿಕ್ ಇತರೆ ತ್ಯಾಜ್ಯ ಎಲ್ಲ ಸೇರಿ ಗೊಬ್ಬರ ಮಾಡಿದರೆ ಯಾವ ಪ್ರಯೋಜನವಿಲ್ಲ, ಇರುವ ಗಿಡಗಳು ಹಾಳಾಗುತ್ತದೆ ಎಂದು ಸಲಹೆ ನೀಡಿದರು. ಈ ವೇಳೆ ಕಸ ವಿಲೇವಾರಿ ಘಟಕದ ಸುತ್ತ ವಾಸಿಸುತ್ತಿರುವ ಕೆಲವು ರೈತರು ಸ್ಥಳಕ್ಕೆ ಬಂದಾಗ ಉಪಲೋಕಾಯುಕ್ತರನ್ನು ಪ್ರಶ್ನೆ ಮಾಡಿದರು. ಇಲ್ಲಿ ಕಸ ವಿಲೇವಾರಿಯನ್ನು ವೈಜ್ಞಾನಿಕವಾಗಿ ಮಾಡಲಾಗುತ್ತಿತ್ತು. ಸತ್ತಿ ಹೋಗಿರುವ ಪ್ರಾಣಿಗಳ ಕೊಳೆತ ದೇಹ ಕಸದ ಜೊತೆಗೆ ಬರುತ್ತಿರುವುದರಿಂದ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಸುಮಾರು ಐದು ನೂರರಿಂದ ಆರು ನೂರು ನಾಯಿಗಳು ಇದ್ದು ನಮ್ಮ ಮಕ್ಕಳುಗಳಿಗೆ ಮತ್ತು ಗೋವು ಕುರಿಗಳಿಗೆ ಕಚ್ಚಿ ಹಾಕಿದೆ. ಈ ಬಗ್ಗೆ ಪ್ರಶ್ನೆ ಮಾಡಿ ಇಲ್ಲಿ ಪ್ರತಿಭಟನೆ ಮಾಡಲು ಮುಂದಾದರೆ ನಮ್ಮ ಮೇಲೆ ಕೇಸು ಹಾಕುತ್ತಿದ್ದಾರೆ. ಇಸ್ರೇಲ್ ಮಾದರಿಯಲ್ಲಿ ಕಸ ವಿಲೇವಾರಿ ಆಗಬೇಕು. ಇನ್ನು ಮಳೆ ಬಂದರೆ ಸಾಕು, ಇಲ್ಲಿನ ಕಸದ ತ್ಯಾಜ್ಯದ ಕೊಳಚೆ ನೀರು ಗ್ರಾಮಕ್ಕೆ ಹರಿಯುತ್ತಿದೆ. ಕೆರೆಕಟ್ಟೆಗಳೆಲ್ಲ ಕಲುಷಿತವಾಗಿದೆ. ಕೂಡಲೇ ಸರಿಪಡಿಸುವಂತೆ ಲೋಕಾಯುಕ್ತರಲ್ಲಿ ಮನವಿ ಮಾಡಿದರು. ಇನ್ನು ನಾಯಿಗಳ ಹಾವಳಿಯಿಂದ ಇಲ್ಲಿ ಚಿರತೆಗಳು ಹೆಚ್ಚಾಗಿದೆ. ಈ ರೀತಿ ವಿವಿಧ ದೂರುಗಳು ಸ್ಥಳದಲ್ಲೇ ಕೇಳಿ ಬಂದಿತು. ಈ ವೇಳೆ ಲೋಕಾಯುಕ್ತರು ನಗರಸಭೆ ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿದರು. ಇನ್ನು ಹೊಸ ಬಸ್ ನಿಲ್ದಾಣ, ಶೌಚಾಲಯ ಸ್ವಚ್ಛತೆ ಇಲ್ಲ, ಒಬ್ಬರು ಸಿಸಿಟಿವಿ ವೀಕ್ಷಣೆ ಮಾಡಿ ಕಳ್ಳತನವಾದಾಗ ಬೇಗ ಕಂಡುಹಿಡಿಯಬಹುದು. ಇನ್ನು ಇಲ್ಲಿನ ಅಂಗಡಿಗಳಲ್ಲಿ ವಿವಿಧ ವಸ್ತುಗಳನ್ನು ಹೆಚ್ಚು ಬೆಲೆಗೆ ಮಾರಾಟ ಮಾಡಲಾಗುತ್ತಿದೆ ಹಾಗೂ ಸ್ವಚ್ಛತೆ ಇಲ್ಲದಿರುವ ಬಗ್ಗೆ ಗಮನಕ್ಕೆ ಬಂದಿತ್ತು. ಲೋಕಾಯುಕ್ತರು ಬರುವ ವೇಳೆ ಬಸ್ ನಿಲ್ದಾಣದ ವಿವಿಧ ಕಡೆ ಸ್ವಚ್ಛತೆ ಕಾರ್ಯ ನೋಡಿ ಲೋಕಾಯುಕ್ತರು ಗರಂ ಆದರು. ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿದಾಗ ಅಲ್ಲಿಯೂ ಕೂಡ ಸಾಕಷ್ಟು ಸಮಸ್ಯೆಗಳು ಕಂಡು ಬಂದಿದೆ. ಸುತ್ತಮುತ್ತ ಜನರಿಗೆ ಸೊಳ್ಳೆ ನೊಣದ ಕಾಟ ಹೆಚ್ಚಾಗಿದೆ. ನಾಯಿಗಳ ಹಾವಳಿ ತುಂಬಾ ಜಾಸ್ತಿಯಾಗಿದೆ. ಇಲ್ಲಿನ ಸುತ್ತಮುತ್ತಲ ಸ್ಥಳದಲ್ಲಿ ಮಕ್ಕಳು ಓಡಾಡಲು ಕಷ್ಟವಾಗಿದೆ. ಇಲ್ಲಿನ ಕಲುಷಿತ ನೀರು ಸುತ್ತಮುತ್ತಲ ಕೆರೆಗಳಿಗೆ ಹರಿಯುತ್ತಿರುವುದರಿಂದ ದನ ಕರುಗಳು ನೀರು ಕುಡಿಯುವುದಕ್ಕೆ ಯೋಗ್ಯವಾಗಿರುವುದಿಲ್ಲ ಎಂದರು. ಇನ್ನು ಕಸ ವಿಲೇವಾರಿ ಘಟಕದಲ್ಲಿ ತಯಾರಾದ ಗೊಬ್ಬರ ಇಲ್ಲಿನ ಸ್ಥಳೀಯರಿಗೆ ಲಭ್ಯವಾಗದೆ ಇತರ ಜಿಲ್ಲೆಗಳಿಗೆ ರವಾನೆ ಆಗುತ್ತಿರುವ ಬಗ್ಗೆ ದೂರುಗಳು ಕೇಳಿಬಂದಿತ್ತು. ಅವರಿಗೆ ಸರಿಯಾದ ನಿರ್ದೇಶನ ಕೊಟ್ಟು ಸಂಸ್ಕರಣೆ ಸರಿಯಾಗಿ ಆಗಬೇಕು. ಡ್ರೈ ವೇಸ್ಟ್ ಮತ್ತು ವೀಟ್ ವೇಸ್ಟ್ ಸರಿಯಾಗಿ ಬೇರೆ ಬೇರೆ ಸಂಸ್ಕರಣೆ ಆಗುವ ಬೇರೆ ಬೇರೆ ಯಂತ್ರಗಳನ್ನು ಕಂಟ್ರಿಗಳನ್ನು ತಯಾರು ಮಾಡಿದೆ. ನಮ್ಮ ಕಂಟ್ರಿಯಲ್ಲಿ ತಯಾರು ಮಾಡಬಹುದು, ತಯಾರಿಸಿಕೊಳ್ಳಬಹುದು. ಮಂಗಳೂರು, ಬೆಂಗಳೂರಿನಲ್ಲಿ ಎರಡು ಕಡೆ ಇನ್ಸ್ಟಾಲ್ ಮಾಡಲಾಗಿದೆ. ಒಂದು ಬಾರಿ ಬೆಂಗಳೂರಿಗೆ ಭೇಟಿ ನೀಡಿ ಇಲ್ಲಿಗೆ ಅಳವಡಿಸಿಕೊಳ್ಳಲು ಹೇಳಲಾಗಿದೆ ಎಂದು ತಿಳಿಸಿದರು. ಬಸ್ ನಿಲ್ದಾಣದಲ್ಲಿ ಶೌಚಾಲಯಗಳು ಪ್ರತಿನಿತ್ಯ ಸ್ವಚ್ಛತೆ ಸರಿಯಾಗಿ ಇರುವುದಿಲ್ಲ. ಇಲ್ಲಿನ ಸುತ್ತಮುತ್ತಲ ಜಾಗಗಳನ್ನು ಸರಿಯಾಗಿ ಶುಚಿತ್ವವಾಗಿ ಇಟ್ಟುಕೊಂಡಿರುವುದಿಲ್ಲ.
ಇರುವ ಬೇಡವಾದ ಗಿಡಗಳನ್ನು ನೀಟಾಗಿ ಮಾಡಿರುವುದಿಲ್ಲ. ಗಡಿಯಾರಗಳು ಸರಿಯಾಗಿ ವ್ಯವಸ್ಥಿತವಾಗಿಲ್ಲ. ಡಿಜಿಟಲ್ ಟಿವಿಯಲ್ಲೇ ಗಡಿಯಾರ ಪ್ರದರ್ಶಿಸಬಹುದು. ಕೆಲ ಹಳ್ಳಿಗಳಿಗೆ ಸರಿಯಾಗಿ ಬಸ್ ಸಂಚಾರ ಇರುವುದಿಲ್ಲ. ಶೌಚಾಲಯ ಟೆಂಡರ್ ಕೊಡಲಾಗಿದ್ದು, ಆದರೆ ಐದು ರು ಪಡೆಯುವ ಕಡೆ ಹತ್ತು ರು ವಸೂಲಿ ಮಾಡಲಾಗುತ್ತಿದೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿರುವ ಅಂಗಡಿಗಳಲ್ಲಿ ವಸ್ತುಗಳ ಬೆಲೆ ಎಂಆರ್ಪಿಗಿಂತ ಹೆಚ್ಚಿನ ಬೆಲೆ ಪಡೆಯಲಾಗುತ್ತಿರುವ ಬಗ್ಗೆ ದೂರುಗಳು ಬಂದಿದ್ದು, ಇಲ್ಲಿಗೆ ಸಾರಿಗೆ ಡಿಸಿ ಸರಿಯಾಗಿ ವ್ಯವಸ್ಥೆ ಮಾಡುತ್ತೇವೆ, ಯಾವುದೇ ಅಕ್ರಮ ಆಗದೆ ಕ್ರಮ ತೆಗೆದುಕೊಳ್ಳುವುದಾಗಿ ಹೇಳಿದರು. ನಿಲ್ದಾಣದ ಸಿಸಿಟಿವಿ ದಿನದ ಇಪ್ಪತ್ನಾಲ್ಕು ಗಂಟೆ ಮಾನಿಟರ್ ವೀಕ್ಷಣೆ ಮಾಡುವ ಸಿಬ್ಬಂದಿ ಇದ್ದರೆ ಕಳ್ಳತನ ಆಗುವುದು, ಎಲ್ಲ ಅಕ್ರಮಗಳು ಹಾಗೂ ಸ್ವಚ್ಛತೆ ಎಲ್ಲವೂ ಹೊರಬರುತ್ತದೆ ಎಂದರು. ಈ ಬಗ್ಗೆ ಕಡಿಮೆ ಕಾಳಜಿ ಇದ್ದು, ಈ ಬಗ್ಗೆ ಕೂಡ ಒಂದು ಸುಮೋಟೋ ಕೇಸ್ ದಾಖಲಿಸಲಾಗುವುದು ಎಂದರು. ಇನ್ನು ವಿವಿಧ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದ್ದು, ಈ ಬಗ್ಗೆ ಕಂಡು ಬಂದರೆ ವಿಡಿಯೋ ಮಾಡಿ ನಮಗೆ ಕಳುಹಿಸಿಕೊಟ್ಟರೆ ಸಾಕು, ಅವರ ಮೇಲೆ ಸುಮೋಟೋ ಕೇಸ್ ದಾಖಲಿಸುವುದಾಗಿ ಸಲಹೆ ನೀಡಿದರು. ಇನ್ನು ಈ ಭ್ರಷ್ಟಾಚಾರ ಹೆಚ್ಚಾಗಲು ಲಂಚ ಕೊಡುವವರು ಕೂಡ ಕಾರಣರಾಗಿದ್ದಾರೆ ಎಂದು ದೂರಿದರು.
Round the clock twenty four hours ಯಾರಾದರೂ ಒಬ್ಬರು ಮಾನಿಟರ್ ಮಾಡೋರು ಇರಬೇಕು. ಸೆಕ್ಯೂರಿಟಿಲಿ ಇರ್ತಕ್ಕಂಥ ಪೊಲೀಸು ಕೂಡ regular twenty four hours monitor ಮಾಡ್ತಾ ಇದ್ರೆ ಇಲ್ಲಿ ಕಳ್ತನಗಳಾಗೋದು ಅಥವಾ ಶೌಚಾಲಯಗಳಲ್ಲಿ ಆಗ್ತಕ್ಕಂಥ ಅಕ್ರಮಗಳು ಎಲ್ಲಾನು ಗಮನಕ್ಕೆ ಬರುತ್ತೆ, ಶುಚಿತ್ವ ಎಲ್ಲಾನು ಗಮನಕ್ಕೆ ಬರುತ್ತೆ. ಎಲ್ಲಾನು ಮಾನಿಟರ್ ಮಾಡಿ ಅದನ್ನು ಕ್ರಮಬದ್ಧವಾಗಿ ಮಾಡೋದಕ್ಕೆ ಒಂದು ಆ, ಸಹಾಯ ಆಗುತ್ತೆ. ಡೆಪ್ಟಿ ಕಮಿಷನರ್ಗೂ ಕೂಡ, ಅವರು ಕೂಡ ಇದ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಎರಡೂನು ಅವ್ರಿಗೆ ಜವಾಬ್ದಾರಿ ಇರೋದ್ರಿಂದ ಸ್ವಲ್ಪ ಎಲ್ಲ ಇದಕ್ಕೆ ಕಡಿಮೆ ಒಂದು ಕಾಳಜಿಯನ್ನು ಕೊಟ್ಟರೆ ಕಾಣುತ್ತೆ. ಇನ್ನು ಮುಂದೆ ಅದಾಗ್ದಂಗೆ ನೋಡ್ಕೊಳ್ಬೇಕು ಅಂತಂದು ರ- ಹೇಳಿದ್ದೀನಿ. ಇದ್ರ ಬಗ್ಗೆನೂ ಕೇಸ್ ರಿಜಿಸ್ಟರ್ ಮಾಡ್ಕೋತೀನಿ. ಅವ್ರು ಕಂಪ್ಲಯನ್ಸ್ ಮಾಡಬೇಕು. ಏನೇನು ಇಲ್ಲಿ ನಾವು ಅವ್ಯವಸ್ಥೆ ಕಂಡು ಬಂದಿದ್ದೀವಿ, ಒನ್ ಟೂ ತ್ರೀ ಫೋರ್ ಅಂತಂದು ಅದನ್ನೆಲ್ಲ ಪಾಯಿಂಟ್ ವೈಸ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಅವ್ರು ಏನೇನು ಕ್ರಮ ತಗೊಂಡಿದ್ದಾರೆ ಆ ಕಂಪ್ಲಯನ್ಸ್ ರಿಪೋರ್ಟ್ ಕಳಿಸ್ತಾರೆ. ಕಂಪ್ಲಯನ್ಸ್ ರಿಪೋರ್ಟ್ ಕಳಿಸಿದ ಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳನ್ನು ಮತ್ತೆ ಕಳಿಸ್ತೀವಿ. ಫ್ರೀಕ್ವೆಂಟ್ ಆಗಿ ವಾರಕ್ಕೋ ಹದಿನೈದು ದಿವಸಕ್ಕೋ ಒಂದ್ಸರಿ ಬರ್ತಾರೆ. ಆ ಕಂಪ್ಲಯನ್ಸ್ ರಿಪೋರ್ಟ್ ಕರೆಕ್ಟ್ ಆಗಿ ಇದೆಯಾ, ನಡೀತಾ ಇದೆಯಾ ಇಲ್ವಾ ಅಂತ ನೋಡ್ತಾರೆ, ನಮಗೆ ರಿಪೋರ್ಟ್ ಅನ್ನು ಕಳಿಸ್ಕೊಡ್ತಾರೆ. ಸೊ ಹಾಗೆ ನಾವು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಆ, ಕ್ರಮ ವಹಿಸಬೇಕಾದಂತ ಅವಶ್ಯಕತೆ.
ಆಮೇಲೆ ನೀವೆಲ್ಲ ಇವೆಲ್ಲ ಸ್ವಚ್ಛತೆ ಎಲ್ಲ ಹೇಳುತ್ತೆ, ಪಾರ್ಕು, ಕಸ ವಿಲೇವಾರಿ ಎಲ್ಲ. ಆದ್ರೆ ಸರ್ಕಾರಿ ಕಚೇರಿಗಳು ಸ್ವಲ್ಪ ಸ್ವಚ್ಛತೆ ಆಗ್ಬೇಕು ಕೆಲವು ಕಚೇರಿ.
ಹ್ಮ್ ಎಲ್ಲೆಲ್ಲಿಲ್ಲ ಹೇಳಿ, ಯಾರ್ಯಾರು ಗಮನಕ್ಕೆ ಎಲ್ಲಿ ತಂದಿದ್ದೀರಾ?
ಗಮನ ತಂದು ಎಲ್ಲ ಪೇಪರಲ್ಲಿ ತಂದೀವಿ ನಾವು, ಪೇಪರ್ ತಂದಿದ್ದೀವಿ.
ನಮಗೆ ಏ- ನೀವು ಲೋಕಲ್ ಪೇಪರ್ನಲ್ಲಿ ಹಾಕೊಂತೀರಾ, ನಮಗೆ ಬೆಂಗಳೂರಿಗೆ ಬರುತ್ತಾ ಅದು?
ನಿಮ್ಮ ತರುವ
ನೀವು ತರಬೇಕು, ಸಾರ್ವಜನಿಕರು ತರಬೇಕು, ಪ್ರೆಸ್ ರಿಪೋರ್ಟರ್ಸ್ ತರಬೇಕು. ಎಲ್ಲೆಲ್ಲಿ ಸಾರ್ವಜನಿಕರಿಗೆ ಏನೇನು ತೊಂದರೆ ಆಗ್ತಾ ಇದೆ ಪೇಪರ್ ಇಲ್ಲಿ ಹಾಕ್ತೀರಾ, ನಮ್ಗೊಂದು ಕಾಪಿ ಕಳಿಸಿ, ಅದ್ರದ್ದು ವಿಡಿಯೋ ಮಾಡ್ತೀರಾ, ವಿಡಿಯೋ ಕಳಿಸಿ.
ಮುಂದೆ ಮಾಡಿ.
ಅದ್ರ ಮೇಲೆ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಅವ್ರ ಮೇಲೆ ಯಾಕೆ ಕ್ರಮ ತಗೋಬಾರ್ದು ಅಂತ ಕೇಳ್ತೀನಿ. ಕ್ರಮ ತಗೊಳ್ಳೋದು ಬಿಡೋದು ಎರಡನೇ ವಿಚಾರ, ಆದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ.
ಬಡವರು ಅದರ ಕೆಲಸನೇ ಆಗ್ತಾ ಇಲ್ಲ.
ಆ?
ಬಡವರು ನೋಡೋದ್ರೆ ದುಡ್ಡು ಇಲ್ದರೆ ಕೆಲಸ ಕೆಲವು ಕಚೇರಿ ಆಗತ್ತೆ ಇಲ್ಲ.
ಹಾ. ಹೌದು, ಯಾರು ಅದಕ್ಕೆ ಕಾರಣ? ಯಾರು ದುಡ್ಡು ಕೊಡ್ತೀರಲ್ವಾ?
ಕಾರಣ ಏನಂದ್ರೆ ಜನಗಳು ಕಾರಣ, ಅವರು ಕಾರಣ.
ಕುತ್ತಿಗೆ ಪಟ್ಟಿ ಹಿಡ್ಕೋಬೇಕು. ಯಾವೊಂದು ದುಡ್ಡು ಕೇಳಿದ್ರೆ ಲೋಕಾಯುಕ್ತ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ಬೇಕು. ಎಷ್ಟು ಕೇಳಿದಾನೆ ಕೊಡ್ಬೇಕು, ಹಿಡಿಸ್ಬೇಕು, ಜೈಲ್ಗೆ ಹಾಕ್ಸ್ಬೇಕು. ನಾಲ್ಕು ಜನ ನಂಗೆ ಹಿಡಿದು ಒಳಗೆ ಹಾಕ್ಸಿದ್ರೆ ಐದನೇ ಸರಿ ಹೋಗ್ತಾರೆ.
Thank you.
ಇದೇ ವೇಳೆ ಕರ್ನಾಟಕ ಲೋಕಾಯುಕ್ತ ವಿಚಾರಣೆಗಳು ಅಪರ ನಿಬಂಧಕ ಪೃಥ್ವಿರಾಜ್ ವೇರ್ಣಿಕರ್, ಕರ್ನಾಟಕ ಲೋಕಾಯುಕ್ತದ ಕಾನೂನು ಅಭಿಪ್ರಾಯ ಎರಡು ಸಹಾಯಕ ನಿಬಂಧಕರು ಹಾಗೂ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದ ಬಿ ಶುಭವೀರ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಬಿಕೆ ದಾಕ್ಷಾಯಿಣಿ, ಸಿವಿಲ್ ನ್ಯಾಯಾಧೀಶರು ಹಾಗೂ ಉಪ ಲೋಕಾಯುಕ್ತರ ಆಪ್ತ ಕಾರ್ಯದರ್ಶಿ ಕಿರಣ್ ಪಿಎಂ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಕರ್ನಾಟಕ ಲೋಕಾಯುಕ್ತದ ಹಾಸನ ವಿಭಾಗದ ಪೊಲೀಸ್ ಅಧೀಕ್ಷಕರಾದ ಪಿವಿ ಸ್ನೇಹ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕೆಎಂ ತಮ್ಮಯ್ಯ, ಸಿಕೆ ಹರೀಶ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.